ಅಶ್ವಿನಿ ಮೇಡಮ್ ಅವರು ಖರೀದಿಸಿರುವಂತ ಒಂದು ಕಾರಿನ ಬೆಲೆ ಕೇಳಿದ್ರೆ ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯವಾಗುತ್ತೆ. ಯಾಕೆಂದ್ರೆ ಅಷ್ಟು ದುಬಾರಿ ವೆಚ್ಚದ ಕಾರ್ ಇದಾಗಿರುತ್ತೆ. ಇದರ ಹೆಸರು ಆಡಿ Q7 ಅಂತ. ಈ ಒಂದು ಅದ್ಭುತವಾದಂತ ಗ್ರೇ ಬಣ್ಣದ ಒಂದು ಕಾರನ್ನ ಖರೀದಿಸಿದ್ದಾರೆ. ಒಂದು ದುಬಾರಿಯ ಒಂದು ಕಾರ್, ದೊಡ್ಡದಾಗಿರುವಂತಹ ಕಾರ್. ಇದರಲ್ಲಿ ಒಂದು ಬಹುಶಃ ಒಂದು 7 ಜನ ಕುಳಿತುಕೊಳ್ಬಾರ್ದಾದಂತಹ ಅದ್ಭುತವಾದಂತಹ ಕಾರ್ ಇದಾಗಿರುತ್ತೆ. ಇದರ ಒಂದು ಬೆಲೆ ಎಷ್ಟು ಅಂದ್ರೆ 1.10 ಆದ್ರೆ 1 ಕೋಟಿ ದಾಟ್ಬಿಡುತ್ತೆ, 1.25 ಕೋಟಿ ತನಕ ಹೋಗುತ್ತೆ. ಸೊ ಕಂಪ್ಲೀಟ್ ಆಗಿ ಸೊ ಇನ್ಶೂರೆನ್ಸ್ ಆಗಿರ್ಬೋದು ಎಲ್ಲವೂ ಕೂಡ, ಸರ್ವಿಸ್ ರೇಟ್ ಕೂಡ ಬಹಳಷ್ಟು ಜಾಸ್ತಿ ಇದಕ್ಕೆ. ಈ ಒಂದು ಕಾರನ್ನ ಸಾಕೋಕೆ ತುಂಬಾನೇ ಜಾಸ್ತಿ ಆಗುತ್ತೆ. ಜೊತೆಗೆ ಬಹಳಷ್ಟು ರೀತಿಯ ಒಂದು ದೊಡ್ಡ ಕಾರ್ ಆಗಿರುತ್ತೆ. ಜೊತೆಗೆ ತುಂಬಾನೇ ಒಂದು ಕೆಪಾಸಿಟಿ ಇರುವಂತ ಕಾರ್, ಹಲವು ವಿಶೇಷತೆಯಿಂದ ಒಂದು ಅದ್ಭುತವಾದಂತಹ ತಂತ್ರಜ್ಞಾನಗಳಿಂದ ಒಂದು ಕಾರ್ ಕೂಡಿದೆ. ಪುನೀತ್ ರಾಜ್ಕುಮಾರ್ ಅವರಿಗೆ ಕಾರುಗಳ ಕ್ರೇಜ್ ಅಂದ್ರೆ ಸಿಕ್ಕಾಪಟ್ಟೆ ಇದೆ. ಅದೇ ರೀತಿ ಅಶ್ವಿನಿ ಮೇಡಮ್ ಕೂಡ ಅಷ್ಟೇ, ಒಂದು ಹೊಸದೊಂದು Q7 ಅಂತ, ಆಡಿ Q7 ಅಂತ ಕಾರನ್ನ ಖರೀದಿಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ರೋಡ್ ಗ್ರಿಪ್ ಆಗಿರ್ಬೋದು ಎಲ್ಲವೂ ಕೂಡ. ಆಮೇಲೆ ಸಾಕಷ್ಟು ಫೀಚರ್ಸ್ಗಳು ಕೂಡ ಇದೆ. ಇದು ಪೆಟ್ರೋಲ್ ಇಂಜಿನ್ ಆಗಿದ್ದು 1 ಕಿಲೋಮೀಟರ್ಗೆ ಅಂದ್ರೆ 1 ಲೀಟರ್ ಪೆಟ್ರೋಲ್ಗೆ 14 ಕಿಲೋಮೀಟರ್ ಒಂದು ಮೈಲೇಜ್ ಅನ್ನು ಕೂಡ ನೀಡುತ್ತೆ. ಹೊಸ ಕಾರ್ ಜೊತೆಗೆ Ashwini Puneeth ರಾಜ್ಕುಮಾರ್ ನಿಂತು ಫೋಟೋಗೆ ಪೋಸ್ಟ್ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗಿದ್ದು ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ನೋಡಿ ಎಷ್ಟರ ಮಟ್ಟಿಗೆ ಕ್ರೇಜ್ ಇದೆ ಅಂತ. ಸೇಮ್ ಟು ಸೇಮ್ ಅಪ್ಪು ಅವರ ರೀತಿ ಅಶ್ವಿನಿ ಮೇಡಮ್ಗೂ ಕೂಡ ಕಾರ್ ಕ್ರೇಜ್ ಜಾಸ್ತಿನೇ ಇದೆ ಅಂತಾನೆ ಹೇಳ್ಬೋದು.